ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಆರಾಮಾಗಿದ್ದೀನಿ. ಏನ್ರಿ, ಇವತ್ತು ನಮ್ಮ ಮುಖ್ಯವಾದ ವಿಷಯ, ನಮ್ಮ ಮುಖ್ಯವಾದ ವಿಡಿಯೋ, ಮನೆಯಲ್ಲಿ ಕುಂತು upper lips ಬೇಡವಾದ ಕೂದಲು ಮಾಡುವುದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೀವು first thread, organic thread, 14 number thread, ಇದು ಒಂದು ಮನೆಯಲ್ಲಿ ತಂದು ಇಟ್ಟುಕೊಳ್ಳಿ. ಅದನ್ನು ಒಂದು ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ಅಷ್ಟು ಥ್ರೆಡ್ಡನ್ನು ನೀವು ಕಟ್ ಮಾಡಿ ಗಂಟು ಕಟ್ಟಿ ಈ ಕಡೆ ಎಂಡಿಗೆ ಮತ್ತು ಈ ಕಡೆ ಎಂಡಿಗೆ ಬೆರಳನ್ನು ಹಾಕಬೇಕು. ಅದು ಲೆವೆಲ್ ಕರೆಕ್ಟ್ ತಗೊಂಡು ಬೆರಳನ್ನು ಎಂಡೆಂಡಿಗೆ ಹಾಕಿ ಸುತ್ತಕೊಂಡು ಇವಾಗ ನೋಡಿರಿ, ಇಷ್ಟು ಈಸಿಯಾಗಿ ನೀವು upper lips ಮಾಡ್ಕೋಬೋದು. ಈ ಕೈ ಮತ್ತು ಆ ಕೈ up and down, up and down ಆಗ್ತಿರಬೇಕು. ನೋಡಿರಿ, ಇವಾಗ ಈ ಎಂಡಿಗೆ ಬರುವಾಗ ಇಲ್ಲೇ ಟಂಗನ್ನು, ನಿಮ್ಮ ನಾಲಿಗೆಯನ್ನು ಸ್ವಲ್ಪ ಉಬ್ಬಿಸಬೇಕಾಗತ್ತೆ. ತುಟಿ ಒಳಗಡೆ ನಾಲಿಗೆ ಟೈಟ್ ಮಾಡಿಕೊಂಡ್ರೆ ಸ್ಕಿನ್ ಬರೋ ಚಾನ್ಸ್ ಕಡಿಮೆ ಇರುತ್ತೆ. ನಿಮಗೆ ಭಾಳ ಈಸಿ ಆಗುತ್ತೆ ಇದು. ಮತ್ತು ಮನೆಯಲ್ಲಿ ಕುಂತು ನೀವು ಅರ್ಜೆಂಟಾಗಿ ಎಲ್ಲರೂ ಹೋಗಬೇಕಾದ್ರೆ, ಪಾರ್ಲರ್ಗೆ ಹೋಗಲು ಅನುಕೂಲ ಆಗದಿದ್ದಾಗ ಈ ನ್ಯಾಕ್ ಯೂಸ್ ಮಾಡಬಹುದು. ಈ ಟೆಕ್ನಿಕ್ ಈಸಿ ಆಗುತ್ತೆ ನಿಮಗೆ. ಸೊ upper lips ಮಾಡುವಾಗ ಬಹಳ ಹುಷಾರರಿಂದ ಸ್ಕಿನ್ ಬರಲಾರ್ದಂಗೆ ಮಾಡಿರಿ, ಅಂದರೆ ಕ್ಲೀನ್ ಆಗುತ್ತೆ. ನೋಡಿರಿ, ಇವಾಗ ಎಷ್ಟು ಫಾಸ್ಟಾಗಿ ಎಷ್ಟು ನೀಟಾಗಿ upper lips ಮುಗೀತು. Thank you.